ನಮಸ್ಕಾರ, ಈ ವಿಡಿಯೋದಲ್ಲಿ ವಾಟ್ಸಪ್ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಫೋನ್ನಲ್ಲಿ ಯಾವ ಆ್ಯಪ್ ಬಗ್ಗೆ ನಿಮಗೆ ಗೊತ್ತಿದೆಯೇ ಇಲ್ವೋ, ಆದರೆ ವಾಟ್ಸಪ್ ಇದಂತೂ ನಿಮಗೆ ಗೊತ್ತೇ ಇದೆ. ಪ್ರತಿನಿತ್ಯ ನೀವು ಬಳಸುವಂಥ ಆ್ಯಪ್ ಅಂತ ಹೇಳಿದರೆ ತಪ್ಪಾಗಲಾರ್ದು. ಮೊದಲು ಮೆಸೇಜ್ ಕಳಿಸ್ಬೇಕು ಅಂದರೆ ನಾರ್ಮಲ್ ಎಸ್ ಎಮ್ ಎಸ್ ಬಳಕೆ ಮಾಡ್ತಿದ್ವಿ. ಪ್ರಸ್ತುತ ಮೆಸೇಜ್ ಕಳಿಸೋದಕ್ಕೆ ಹಲವಾರು ಸೋಷಿಯಲ್ ಮೀಡಿಯಾ ಆ್ಯಪ್ಗಳಿವೆ. ಮೆಸೇಜ್ ಕಳಿಸೋದು ಒಂದೇ ಅಲ್ಲ, ಇನ್ನು ಬೇರೆ ಬೇರೆ ವಿಶೇಷತೆಗಳನ್ನು ಕೂಡ ಇವು ಹೊಂದಿವೆ. ಇಂತಹ ಆ್ಯಪ್ಗಳಲ್ಲಿ ಒಂದಾದ ವಾಟ್ಸಪ್ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವಾಟ್ಸಪ್ ಇದು ಇಂಟರ್ನೆಟ್ ಮೂಲಕ ಕಾರ್ಯನಿರ್ವಹಿಸುವಂಥ ಒಂದು ಆ್ಯಪ್ ಆಗಿದೆ. ಇದರಲ್ಲಿ ಚಾಟ್ ಮಾಡಬಹುದು, ವಿಡಿಯೋ ಕಾಲ್ ಮಾಡಬಹುದು, ಆಡಿಯೋ ಕಾಲ್ ಮಾಡಬಹುದು ಮತ್ತು ಹಲವಾರು ವಿಷಯಗಳನ್ನು ಈ ಒಂದು ಆ್ಯಪಲ್ಲಿ ಹಂಚಿಕೊಳ್ಳಬಹುದು. ಆ್ಯಪನ್ನು ಇನ್ಸ್ಟಾಲ್ ಮಾಡಿ ಬಳಕೆಯ ಪ್ರಕ್ರಿಯೆ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ.
ವಾಟ್ಸಾಪ್ ಇನ್ಸ್ಟಾಲ್ ಮಾಡಲು ಮೊದಲನೇದಾಗಿ ನಿಮ್ಮ ಇಂಟರ್ನೆಟ್ ಆನ್ ಆಗಿದೆ ಅಂತ ಒಂದ್ಸರಿ ಪರಿಶೀಲಿಸಿ. ಇಂಟರ್ನೆಟ್ ಆನ್ ಮಾಡಲು ಡೇಟಾ ಮೇಲೆ ಕ್ಲಿಕ್ ಮಾಡಿ. ವೈಫೈ ಇದ್ದರೆ ವೈಫೈ ಆನ್ ಮಾಡ್ಕೊಳ್ಳಿ, ಇಲ್ಲವಾದಲ್ಲಿ ನಿಮ್ಮ ಫೋನಿನ ಇಂಟರ್ನೆಟನ್ನು ಆನ್ ಮಾಡಿ. ತದನಂತರ ಪ್ಲೇಸ್ಟೋರ್ ಮೇಲೆ ಒಂದ್ಸರಿ ಕ್ಲಿಕ್ ಮಾಡಿ. ಪ್ಲೇಸ್ಟೋರ್ ಐಕಾನ್ ನಿಮ್ಮ ಹೋಮ್ ಸ್ಕ್ರೀನಲ್ಲಾದರೂ ಇರಬಹುದು ಅಥವಾ ಆ್ಯಪ್ ಪೇಜಸಲ್ಲಾದರೂ ನೋಡಬಹುದು. ನಾನು ಆ್ಯಪ್ ಪೇಜಸಲ್ಲಿ ಕಾಣುವಂಥ ಪ್ಲೇಸ್ಟೋರ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ನಂತರ ಕೆಳಗಡೆ ಕಾಣುವಂತಹ ಸರ್ಚ್ ಮೇಲೆ ಒಂದ್ಸರಿ ಕ್ಲಿಕ್ ಮಾಡಿ. ಇಲ್ಲಿ ಮೇಲೆ ಕಾಣುವಂತಹ ಸರ್ಚ್ ಆ್ಯಪ್ಸ್ ಆ್ಯಂಡ್ ಗೇಮ್ಸ್ ಮೇಲೆ ಕ್ಲಿಕ್ ಮಾಡಿ. ವಾಟ್ಸ್ಯಾಪ್ ಟೈಪ್ ಮಾಡಿ. ಮೈಕ್ ಬಳಸ್ಕೊಂಡು ಕೂಡ ನೀವು ಹೇಳಬಹುದು. ಸರ್ಚ್ ಮಾಡುವಾಗ ಕೆಲವೊಂದಿಷ್ಟು ಸರ್ಚ್ ಸಜೆಷನ್ಸ್ ಬರುತ್ತೆ. ಅದರಲ್ಲಿ WhatsApp, WhatsApp business, WhatsApp web ಅಂತ ಹಲವಾರು ಬರುತ್ತೆ. ಮೇಲ್ಗಡೆ ಕಾಣುವಂತಹ ವಾಟ್ಸ್ಯಾಪ್ ಇದು ಸರಿಯಾದ ಸರ್ಚ್ ಆಗಿರುತ್ತೆ. ತದನಂತರ ಸಾಮಾನ್ಯವಾಗಿ ಪ್ಲೇಸ್ಟೋರ್ನಲ್ಲಿ ಏನೇ ಹುಡುಕಿದ್ರೂ ನಿಮಗೆ ಮೊದಲನೇದಾಗಿ ಆ್ಯಡ್ ಬರುತ್ತೆ. ಆ್ಯಡ್ ಅಂದರೆ ಸ್ಪಾನ್ಸರ್ಡ್ ಅಂತ. ಸೊ ಅದು ನಿಮ್ಮ ವಾಟ್ಸಪ್ ಆಗಿರೋದಿಲ್ಲ ಅಥವಾ ಪರ್ಟಿಕ್ಯುಲರ್ ಆ್ಯಪ್ ಇರೋದಿಲ್ಲ. ಕೆಳಗಡೆ ಕಾಣುವಂಥ ವಾಟ್ಸಪ್ ಮೆಸೆಂಜರ್ ಇದು ಸರಿಯಾದ ಅಪ್ಲಿಕೇಶನ್. ಅದರ ಪಕ್ಕದಲ್ಲಿ ಕಾಣುವಂತಹ ಇನ್ಸ್ಟಾಲ್ ಮೇಲೆ ಒಂದ್ಸರಿ ಕ್ಲಿಕ್ ಮಾಡಿ. ಇದು ನಿಮ್ಮ ಇಂಟರ್ನೆಟ್ ಸ್ಪೀಡಿನ ಆಧಾರದ ಮೇಲೆ ಕೆಲವು ನಿಮಿಷಗಳಲ್ಲಿ ಇನ್ಸ್ಟಾಲ್ ಆಗುತ್ತೆ. ವಾಟ್ಸಪ್ ಇನ್ಸ್ಟಾಲ್ ಆದ ಬಳಿಕ ನಿಮಗೆ ಇನ್ಸ್ಟಾಲ್ಡ್ ಅಂತ ಕಾಣುತ್ತೆ. ತದನಂತರ ಪಕ್ಕದಲ್ಲಿ ಕಾಣುವಂತಹ ಓಪನ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಭಾಷೆಗಳ ಪಟ್ಟಿ ಬರುತ್ತೆ. ಇಂಗ್ಲೀಷ್, ಕನ್ನಡ, ಹಿಂದಿ, ಬೇರೆ ಬೇರೆ ಸ್ಥಳೀಯ ಭಾಷೆಗಳು ಬರುತ್ತೆ. ನಿಮಗೆ ಸೂಕ್ತ ಎನಿಸಿದ ಭಾಷೆಯನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ ಕೆಳಗಡೆ ಕಾಣುವಂಥ ಆರೋ ಚಿಹ್ನೆ ಮೇಲೆ ಕ್ಲಿಕ್ ಮಾಡಿ.
ಈಗ ಇಂಗ್ಲೀಷ್ ಆಯ್ಕೆ ಮಾಡಿದ್ದೀನಿ. ತದನಂತರ ಆರೋ ಚಿಹ್ನೆ ಮೇಲೆ ಕ್ಲಿಕ್ ಮಾಡಿದೆ. ನಂತರ ಅಗ್ರಿ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಪರ್ಮಿಷನ್ ಕೇಳ್ತಿದೆ, ವಾಟ್ಸಪ್ ನೋಟಿಫಿಕೇಷನ್ಸ್ ನಿಮಗೆ ಕಾಣಬೇಕಾ ಅಂತ. ಹಾಗಾಗಿ ಮೇಲ್ಗಡೆ ಕಾಣುವಂಥ ಅಲೋ ಮೇಲೆ ಕ್ಲಿಕ್ ಮಾಡಿ. ನಂತರ ವಾಟ್ಸಪ್ ಸಂಖ್ಯೆ ಕೇಳುತ್ತೆ, ಯಾವ ನಂಬರನ್ನು ವಾಟ್ಸಪ್ ಅಕೌಂಟ್ಗೆ ಸೇರಿಸ್ಬೇಕಂತಿದ್ದೀರೋ ಆ ನಂಬರ್ ಇಲ್ಲಿ ಟೈಪ್ ಮಾಡಿ. ತದನಂತರ ಕೆಳಗಡೆ ಕಾಣುವಂತಹ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈಗ ಇನ್ನೊಂದು ಸರಿ ಪರಿಶೀಲನೆ ಮಾಡೋಕ್ಕೆ ಕೇಳುತ್ತೆ. ಸರಿ ಇದ್ದರೆ ಎಸ್ ಅಂತ ಕ್ಲಿಕ್ ಮಾಡಿ, ಇಲ್ಲವಾದಲ್ಲಿ ಎಡಿಟ್ ಮೇಲೆ ಕ್ಲಿಕ್ ಮಾಡಿ ಪುನಃ ನಂಬರನ್ನು ಕರೆಕ್ಟ್ ಮಾಡಬಹುದು. ಈಗ ನಂಬರ್ ಸರಿ ಇರೋದ್ರಿಂದ ನಾನು ಎಸ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ತದನಂತರ ವಾಟ್ಸಪ್ ಈ ಫೋನ್ ನಂಬರ್ನ ವೆರಿಫೈ ಮಾಡೋಕ್ಕೆ ಒ ಟಿ ಪಿ ಕಳಿಸುತ್ತೆ. ಒ ಟಿ ಪಿ ಆಟೋಮೆಟಿಕ್ಕಾಗಿ ಅಲ್ಲಿ ನಮೂದನೆ ಆಗುತ್ತೆ. ನಂತರ ಮತ್ತೆ ಪರ್ಮಿಷನ್ ಕೇಳ್ತಿದೆ ಕಾಂಟ್ಯಾಕ್ಟ್ಸ್ ಮತ್ತು ಮೀಡಿಯಾನ ಆಕ್ಸೆಸ್ ಮಾಡೋಕ್ಕೆ. ಕಂಟಿನ್ಯೂ ಕೊಡಿ. ನಂತರ ಪುನಃ ಮತ್ತೊಂದು ಪರ್ಮಿಷನ್ ಕೇಳ್ತಿದೆ ಕಾಂಟ್ಯಾಕ್ಟ್ಸ್ನ ಆಕ್ಸೆಸ್ ಮಾಡೋಕ್ಕೆ, ಅಲೋ ಅಂತ ಕೊಡಿ. ನಿಮ್ಮ ಫೋನ್ನಲ್ಲಿರುವಂತಹ ಆಡಿಯೋ ಮತ್ತು ಮ್ಯೂಸಿಕ್ನ ಆಕ್ಸೆಸ್ ಮಾಡೋಕ್ಕೆ ಕೇಳ್ತಿದೆ, ಅಲೋ ಅಂತ ಕೊಡಬಹುದು. ವಿಡಿಯೋಸ್ನ ಆಕ್ಸೆಸ್ ಮಾಡೋಕ್ಕೆ ಕೇಳ್ತಿದೆ, ಅಲೋ ಅಂತ ಕೊಡಬಹುದು. ನಂತರ ಹೆಸರು ನಿಮ್ಮ ಇಮೇಲ್ I ಡಿಯಲ್ಲಿ ಇರುವಂಥ ಹೆಸರನ್ನೇ ಅದು ಡಿಫಾಲ್ಟಾಗಿ ತಗೊಳುತ್ತೆ. ಬೇಕಂದರೆ ಬದಲಾವಣೆ ಮಾಡ್ಕೋಬಹುದು. ಯಾವುದಾದ್ರೂ ಬ್ಯಾಕಪ್ ಇದ್ದರೆ ಗಿವ್ ಪರ್ಮಿಷನ್ ಅಂತ ಕೊಡ್ಬೋದು, ಇಲ್ಲಾಂದರೆ ಸ್ಕಿಪ್ ಅಂತ ಕೊಡಬಹುದು. ಹೆಸರನ್ನು ನಾನು ಹೇಳಿದಾಗೆ ಬದಲಾವಣೆ ಮಾಡಬಹುದು. ಈ ಹೆಸರು ನಿಮ್ಮ ವಾಟ್ಸಪ್ ಬಳಸುವಾಗ ಹೆಸರನ್ನು ನಿಮ್ಮ ಪ್ರೊಫೈಲ್ ಫೋಟೋಗೆ ಕೂತ್ಕೊಳ್ಳುತ್ತೆ. ನಿಮ್ಮ ಪ್ರೊಫೈಲ್ ಫೋಟೋ ಕೆಳಗಡೆ ಹೆಸರಾದರೂ ಕೊಡಬಹುದು, ಕೋಟ್ ಆದರೂ ಬರಿಬಹುದು, ಅಥವಾ ಫೋಟೋ ಹಾಕಿ ಇದನ್ನ ಬಿಡಬಹುದು ಕೂಡ. ಸೊ ಹಾಗಾಗಿ ಫೋಟೋ ಆ್ಯಡ್ ಮಾಡೋಕ್ಕೆ ಅವಕಾಶ ಇದೆ. ಇದು ಇನ್ನೊಂದು ವಿಡಿಯೋದಲ್ಲಿ ನೀವು ತಿಳ್ಕೊತೀರಾ ಪ್ರೊಫೈಲ್ ಫೋಟೋ ಹೇಗೆ ಆ್ಯಡ್ ಮಾಡೋದಂತ. ಈಗ ನಾನು ಪ್ರೊಫೈಲ್ ಕೆಳಗಡೆ ನನ್ನ ಅಥವಾ ಒಂದು ಹೆಸರನ್ನು ನಾನು ಬರೆದಿದ್ದೀನಿ. ತದನಂತರ ಕೆಳಗಡೆ ಕಾಣುವಂತಹ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಪಾಸ್ವರ್ಡನ್ನ ಕ್ರಿಯೇಟ್ ಮಾಡೋಕ್ಕೆ ಅವಕಾಶ ಇದೆ, ಬೇಕಂದರೆ ಮಾಡ್ಕೋಬಹುದು, ಇಲ್ಲ ಕೆಳಗಡೆ ಸ್ಕಿಪ್ ಮೇಲೆ ಕ್ಲಿಕ್ ಮಾಡಿ. ನಾನು ಸದ್ಯಕ್ಕೆ ಸ್ಕಿಪ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಈಗ ವಾಟ್ಸಪ್ ನಿಮ್ಮ ಫೋನ್ನಲ್ಲಿ ಸಂಪೂರ್ಣವಾಗಿ ಇನ್ಸ್ಟಾಲ್ ಆಗಿದೆ.